ನಮಸ್ಕಾರ ವೀಕ್ಷಕರೇ, ನೀವು ಇರ್ತೀರ ಬೇರೆ ಸತನ ವಿಷಯ ಬಂದು ಏನಪ್ಪ ಅಂದರೆ ಆಸೆ ಧಾರಾವಾಹಿ ನಾಳಿನ ಎಪಿಸೋಡಲ್ಲಿ ಏನೆಲ್ಲ ಆಗುತ್ತೆ ಅಂತ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಅಪ್ಡೇಟ್ನ ಕೊಡ್ತಾನೆ ಇರ್ತೀನಿ. ಸೊ ನಿಮಗೆ ನಾಳೆ ಎಪಿಸೋಡು ಬೇಗನೆ ತಿಳಿಸ್ಕೊಡ್ತಿದ್ದೀನಿ, ಅದರಿಂದ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿನ್ನೆ ಎಪಿಸೋಡಲ್ಲಿ ಏನೆಲ್ಲ ಆಗುತ್ತೆ ಅಂತ ನಿಮಗೆ ತಿಳಿಸ್ಕೊಟ್ಟಿದ್ದೆ ನಿನ್ನೆ ವಿಡಿಯೋದಲ್ಲಿ. ಸೊ ಅದನ್ನು ಯಾರೆಲ್ಲ ನೋಡ್ಕೊಂಡಿಲ್ಲ, ಸೊ ನೋಡ್ಕೊಬನ್ನಿ. ಸೊ ಅದಾದ ನಂತರ ಈ ವಿಡಿಯೋ ನೋಡಿ. ಸೊ ವೀಕ್ಷಕರೇ, ನಾಳೆನ ಎಪಿಸೋಡಲ್ಲಿ ಏನಪ್ಪ ಆಗುತ್ತೆ ಅಂದರೆ ಸೂರ್ಯ ಅವರು ಅವರ ತಂದೆಗೆ ಊಟ ಕೊಡೋಕ್ಕೆ ಬರ್ತಾರೆ. ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು. ಸೊ ಅವರು ಊಟನೂ ಕೊಡ್ತಾರೆ, ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು. ಸೊ ಊಟ ಕೊಟ್ಟು ಏನು ಮಾಡ್ತಾರೆ, ಮರಳಿ ತಮ್ಮ ಕಾರತ ಬಳಿ ಹೋಗ್ತಾರೆ. ಸೊ ಬಳಿ ಹೋದಾಗ ಅಲ್ಲಿ ಒಂದು ಆಟೋ ಪಾಸ್ ಆಗುತ್ತೆ. ಸೊ ಆಟೋದಲ್ಲಿ ಬೇರೆ ಯಾರೂ ಇರಲ್ಲ, ರೋಹಿಣಿಯವರ ಅಮ್ಮ ಇರ್ತಾರೆ. ಸೊ ರೋಹಿಣಿಯವರ ಅಮ್ಮ ಇನ್ನೂ ನೋಡಿರಲ್ಲ ಅವ್ರನ್ನ. ಸೊ ಆಗ ಸೂರ್ಯ ಅವರು ಅವರ ಕಾರ್ ಬಳಿ ಹೋಗಿ ಅವರ ಡೋರ್ನ ಕುತ್ಕೊಳ್ಳೋಕ್ಕೆ ತೆಗಿತಾರೆ. ಸೊ ಆಗ ಸೂರ್ಯ ಅವರು ರೋಹಿಣಿ ಅವರ ಅಮ್ಮನ ನೋಡ್ತಾರೆ ಮತ್ತು ಅವರ ಮಗನೂ ಸಹ ನೋಡ್ತಾರೆ, ನಿಮ್ಗೆ ಇಲ್ಲಿ ಕಾಣಿಸ್ತಿರ್ಬೋದು. ಸೊ ಆಗ ಅವರ ಬಳಿ ಹೋಗ್ತಾರೆ. ಸೊ ಆಗ ರೋಹಿಣಿ ಅವರ ಮಗ ಏನು ಮಾಡ್ತಾರೆ, ಸೂರ್ಯ ಮಾಮ ಅಂತ ಅವ್ರ ಹತ್ರ ಹೋಗ್ತಾರೆ. ಸೊ ಆಗ ರೋಹಿಣಿ ಅವರ ಅಮ್ಮಂಗೆ ತುಂಬ ಗಾಬರಿ ಆಗುತ್ತೆ, ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು. ಅದೇ ಕ್ಷಣದಲ್ಲಿ ರೋಹಿಣಿ ಅವರು ಸಹ ಪದೇ ಪದೇ ಕಾಲ್ ಮಾಡ್ತಾ ಇರ್ತಾರೆ. ಸೊ ಆಗ ಅವ್ರಿಗೆ ರಿಸೀವ್ ಮಾಡೋಕ್ಕೆ ಟೈಮ್ ಸಿಗಲ್ಲ, ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು. ಆಗ ಸೂರ್ಯ ಅವ್ರು ಏನು ಮಾಡ್ತಾರೆ ಅಂದರೆ ಕ್ರಿಶ್ಗೆ ಚಾಕ್ಲೇಟ್ ಕೊಡ್ಸೋಕ್ಕೆ ಕರ್ಕೊ ಹೋಗ್ತಾರೆ. ಆಗ ರೋಹಿಣಿ ಅವರಮ್ಮ ರೋಹಿಣಿಗೆ ಫೋನ್ ಮಾಡ್ತಾರೆ. ಆಗ ರೋಹಿಣಿ ಅವರು ಹೇಳ್ತಾರೆ, ಇಷ್ಟೊತ್ತಾದರೂ ಫೋನ್ ಯಾಕಮ್ಮ ಎತ್ತಿಲ್ಲ ಅಂತ ಕೇಳ್ತಾರೆ. ಸೊ ಆಗ ರೋಹಿಣಿ ಅವರಮ್ಮ ಹೇಳ್ತಾರೆ, ಸೂರ್ಯ ನಮ್ಮನ್ನು ನೋಡ್ಬಿಟ್ರು ಅಂತ ಹೇಳ್ತಾರೆ. ಸೊ ಆಗ ರೋಹಿಣಿಯವರು ತುಂಬ ಗಾಬರಿಗೊಂತಾರೆ, ನಿಮಗೆಲ್ಲ ಕಾಣಿಸ್ತಾ ಇರ್ಬೋದು. ಅವ್ರಿಗೂ ಸಹ ಸ್ವಲ್ಪ ಶಾಕು ಸಹ ಆಗುತ್ತೆ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ನಾನು ಮುಂಚೆನೇ ತಿಳಿಸ್ಕೊಟ್ಟಿದ್ದೀನಿ, ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.